ಹಾಯ್ ಎಲ್ಲ ಎಲ್ರಿಗೂ ನಮಸ್ಕಾರ, welcome to our channel. ಈ ಒಂದು ವಿಡಿಯೋದಲ್ಲಿ ಕೇಂದ್ರ ಸರ್ಕಾರದಿಂದ ನಮ್ಮ ರೈತರ ಖಾತೆಗೆ ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. ಸೊ ಅದು ಯಾವ ಹಣ, ಯಾರಿಗಾಗಿ ಮಾಡ್ತಾ ಇರೋದು ಅಂತ ಹೇಳಿ ತಿಳ್ಕೊಳ್ತಾ ಹೋಗೋಣ ಮತ್ತು ಹೇಗೆ ಅದನ್ನು ಚೆಕ್ ಮಾಡಬೇಕು ಅಂತಲೂ ಕೂಡ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಅದಕ್ಕೂ ಮೊದಲು ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ಇಲ್ಲಿ ನಾನು ಗೂಗಲ್ಗೆ ಹೋಗಿದ್ದೀನಿ. ಗೂಗಲ್ಗೆ ಹೋಗಿ ಸಂರಕ್ಷಣೆ ಕರ್ನಾಟಕ ನಿಮಗೆ ಕಾಣಿಸ್ತಾ ಇರ್ಬೋದು. ಈ ಒಂದು ಗೂಗಲ್ಗೆ ಹೋಗಿ ಸಂರಕ್ಷಣೆ ಕರ್ನಾಟಕ ಅಂತ ಹೇಳಿ ಟೈಪ್ ಮಾಡ್ತು ಅಂತಂದರೆ, ಸೊ ಕೆಳಗಡೆ ಸ್ಕ್ರಾಲ್ ಮಾಡಿದ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ಸಂರಕ್ಷಣೆ ಕರ್ನಾಟಕ ಅಂತ ಹೇಳಿ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಹೀಗೆ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಓಕೆ, ಸೊ ಮೊದಲನೇದಾಗಿ ಇದು ಬರ ಪರಿಹಾರ ಹಣ ಅಂತ ಹೇಳಿ ಕೊಡ್ತಾ ಇರೋದು. ಮುಂಗಾರಿನಲ್ಲಿ ಯಾರಿಗೆ ಒಂದು ಬರಗಾಲ ಆಗಿತ್ತು, ಸೊ ಆಲ್ಮೋಸ್ಟ್ ಎಲ್ಲ ರೈತರಿಗೂ ಕೂಡ ಈ ಮುಂಗಾರು ನೋವನ್ನು ತಂದಿರೋದು ನಮ್ಮೆಲ್ರಿಗೂ ಗೊತ್ತೇ ಇದೆ. ಹಾಗಾಗಿ ನಮ್ಮೆಲ್ಲ ರೈತರಿಗೂ ಕೂಡ ಕೇಂದ್ರ ಸರ್ಕಾರದಿಂದ ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. ಸೊ ಮತ್ತು ಯಾರೆಲ್ಲ ಇನ್ಸೂರೆನ್ಸ್ನ ತುಂಬಿದ್ದೀರಾ ಅವರಿಗಂತೂ ಇದು ಪಕ್ಕಾ ಹಣ ಜಮಾ ಆಗೇ ಆಗಿರುತ್ತೆ. ಸೊ ನೀವು ಚೆಕ್ ಮಾಡ್ಕೋಬೇಕು ಅಷ್ಟೇ. ಸೊ ಅದಕ್ಕೂ ಮೊದಲು ಇವಾಗ ಇಲ್ಲಿ ಒಂದಷ್ಟು ಸೆಟ್ಟಿಂಗ್ ಮಾಡೋದಿದೆ, ಅದನ್ನು ನಾನು ಹೇಳ್ತೀನಿ. ಇದು 2023-24ನೇ ಸಾಲಿನದ್ದೇ ಆಗಿರುತ್ತೆ. ನಂತರ ಸಮ್ಮರ್ ಇಲ್ಲೇನಿದೆ ಇಲ್ಲಿ ಖಾರಿಫ್ ಅಂತ ಹಾಕಬೇಕು. ಖಾರಿಫ್ ಅಂದರೆ ಮುಂಗಾರು. ಸೊ ಮುಂಗಾರಿನಲ್ಲೇ ಒಂದು ನಷ್ಟವನ್ನು ಅನುಭವಿಸಿರೋದ್ರಿಂದ ನಮ್ಮ ರೈತರಿಗೆಲ್ಲರಿಗೂ ಕೂಡ ಈ ಒಂದು ಹಣ ಜಮಾ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಮುಂಗಾರು ಅಂತ ಹಾಕಬೇಕು, ಓಕೆನಾ. ನಂತರ ಇಲ್ಲಿ ಗೋ ಮುಂದೆ ಅಥವಾ ಗೋ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಓಪನ್ ಆದ ನಂತರ ನಿಮಗಿಲ್ಲಿ ಥರ್ಡ್ ಒನ್ ಕಾಣಿಸ್ತಾ ಇದೆ, ಚೆಕ್ ಸ್ಟೇಟಸ್ ಅಂತ ಹೇಳಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ನಾನು ಕ್ಲಿಕ್ ಮಾಡಿದ್ದೀನಿ. ಕ್ಲಿಕ್ ಮಾಡಿದ ತಕ್ಷಣ ಹೀಗೆ ಬಂದಿದೆ, ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗಿದೆ. ಸೊ ಈ ಒಂದು ಪ್ರಪೋಸಲ್, ಮೊಬೈಲ್ ನಂಬರ್, ಆಧಾರ್ ಏನಿದೆ ಇದರಲ್ಲಿ ಪ್ರಪೋಸಲ್ ಇತ್ತು ಅಂದರೆ ಅಪ್ಲಿಕೇಶನ್ ನಂಬರ್ ಹಾಕಬೇಕು, ಕ್ಯಾಪ್ಚಾ ಹಾಕಬೇಕು. ಕ್ಯಾಪ್ಚಾ ಬಂದು ಇಲ್ಲಿ ಕಾಣಿಸ್ತಿದೆ. ಓಕೆ, ಈ ಒಂದು ಕ್ಯಾಪ್ಚಾವನ್ನು ಇಲ್ಲಿ ಹಾಕಬೇಕು. ನಂತರ ಇಲ್ಲಿ ಸರ್ಚ್ ಕೊಡಬೇಕು. ಸೊ ಇದು ಯಾವುದು ಇಲ್ಲ ಅಂತಂದರೆ ಮೊಬೈಲ್ ನಂಬರನ್ನು ಹಾಕಬೇಕಾಗತ್ತೆ. ಮೊಬೈಲ್ ನಂಬರ್ನ ಇಲ್ಲಿ ಆ್ಯಂಡ್ ಇಲ್ಲಿ ಕ್ಲಿಕ್ ಮಾಡಬೇಕು. ನಾನು ಒಂದು ಸರಿ ಕ್ಲಿಕ್ ಮಾಡಿ ತೋರಿಸ್ತೇನೆ ನೋಡಿ. ಕ್ಲಿಕ್ ಮಾಡಿದ ತಕ್ಷಣ ಫೋನ್ ನಂಬರ್ ಕೇಳ್ತಿದೆ ಇಲ್ಲಿ, ಹೌದಲ್ಲ? ಎಸ್, ಫೋನ್ ನಂಬರ್ ಕೇಳ್ತಿದೆ. ಆ್ಯಂಡ್ ಕ್ಯಾಪ್ಚಾ ಸೇಮ್ ಥಿಂಗ್, ಈ ಒಂದು ಕ್ಯಾಪ್ಚಾನ ಇಲ್ಲಿ ಹಾಕಬೇಕು. ನಂತರ ಇಲ್ಲಿ ಸರ್ಚ್ ಕೊಡಬೇಕು. ಸರ್ಚ್ ಕೊಟ್ಟ ತಕ್ಷಣವೇ ಓಪನ್ ಆಗುತ್ತೆ. ಇದು ಇಲ್ಲ ಅಂತಂದರೆ ಥರ್ಡ್ ಆಪ್ಷನ್ ಏನಿರುತ್ತಪ್ಪ ಅಂದರೆ ಆಧಾರನ್ನು ಕೊಡಬೇಕಾಗುತ್ತೆ. ಸೊ ಆಧಾರ್ ನಂಬರನ್ನು ಇಲ್ಲಿ ಹಾಕಬೇಕು and as it is captcha same ಇಲ್ಲೇನಿದೆ ಹಾಗೆ ಹಾಕಿ ಒಂದು ಸರ್ಚನ್ನು ಕೊಡ್ತು ಅಂತಂದರೆ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ.
ತದನಂತರ ನಿಮಗೆ ಅದರಲ್ಲಿ ಅಮೌಂಟ್ ಬಂದಿರೋದಾಯಿತು ಅಂತಂದರೆ ಎಷ್ಟು ಅಮೌಂಟ್ ಬಂದಿದೆ ಅಂತಲೂ ಕೂಡ ತೋರಿಸುತ್ತೆ. ಅದರ ಕೆಳಗಡೆನೇ ಈ ಥರ ಸ್ಕ್ರಾಲ್ ಮಾಡ್ತಾ ಹೋಯಿತು ಅಂತಂದರೆ ಎಷ್ಟು ಅಮೌಂಟ್ ಬರಬೇಕಾಗಿತ್ತು, ಅದರಲ್ಲಿ ಎಷ್ಟು ಅಮೌಂಟ್ ನಿಮಗೆ ಜಮಾ ಆಗಿದೆ ಅಂತಲೂ ಕೂಡ ತೋರಿಸುತ್ತೆ. ತದನಂತರ ಕೆಳಗಡೆ ಹೋಗ್ತಾ ಇದ್ದರೆ ಯಾಕೆ ಅಮೌಂಟ್ ಬಂದಿಲ್ಲ ಅನ್ನೋದು ಕೂಡ ತೋರಿಸುತ್ತೆ. ಓಕೆ, ಸೊ ಎಲ್ಲನೂ ಈ ಒಂದು ವೆಬ್ಸೈಟ್ನಲ್ಲೇ ತಿಳ್ಕೊಬಹುದಾಗಿರುತ್ತೆ. ಸೊ ಯಾರ್ಯಾರು ಇನ್ನೂ ಚೆಕ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಚೆಕ್ ಮಾಡಿಕೊಡಿ. ಆ್ಯಂಡ್ ಅಮೌಂಟ್ ಏನಾದರೂ ಜಮಾ ಆಗಿಲ್ಲ ಅಂದರೆ ಯಾಕೆ ಜಮಾ ಆಗಿಲ್ಲ, ಏನಾಗಿದೆ ಅಂತ ಹೇಳಿ ಅಲ್ಲೇ ತೋರಿಸಿರ್ತಾರೆ. ಆ್ಯಂಡ್ ಅಲ್ಲೇನಾದರೂ -1 ಈ ಥರ ಏನಾದರೂ ಇತ್ತು ಅಂತಂದರೆ ಅಲ್ಲಿ ಜಮಾ ಆಗಿರಲ್ಲ. ಮೊದಲನೇದಾಗಿ ಇನ್ಸೂರೆನ್ಸ್ ಹಣವನ್ನು ಇಲ್ಲಿ ತುಂಬಿರಬೇಕಾಗುತ್ತೆ. ಓಕೆ, ಸೊ ಈ ಒಂದು ಇನ್ಸೂರೆನ್ಸ್ ಹಣವನ್ನು ಯಾರು ತುಂಬಿರ್ತಾರೆ ಅವ್ರಿಗೆ ಲೇಟ್ ಆದರೂ ಪರವಾಗಿಲ್ಲ, ಹಣ ಜಮಾ ಆಗೇ ಆಗುತ್ತೆ. ಸೊ ವೆಯ್ಟ್ ಮಾಡಬೇಕಷ್ಟೇ. ಓಕೆ, ಕೆಲವೊಬ್ಬರಿಗೆ ಆಗಿದೆ, ಕೆಲವೊಬ್ಬರಿಗೆ ಆಗಿಲ್ಲ. ಅದ್ರ ಬಗ್ಗೆ ಯಾರೂ ಕೂಡ ವರಿ ಮಾಡ್ಕೋಬೇಡಿ. ಸೊ ಯಾರಿಗೆಲ್ಲ ಆಗಿದೆ it's okay, happy. And ಯಾರಿಗೆಲ್ಲ ಆಗಿಲ್ಲ ಡೆಫಿನೆಟ್ಲಿ ಆಗುತ್ತೆ, ವೆಯ್ಟ್ ಮಾಡಬೇಕು. ಓಕೆ, ಸೊ ಇವಾಗ ಈ ಥರ ಒಂದು ಅಪ್ಲಿಕೇಶನ್ ಚೆಕ್ ಮಾಡ್ಕೊಳ್ಳೋದು ನಮಗೆ ಗೊತ್ತಾಗಿದೆ. ಆ್ಯಂಡ್ ಈ ಮಾಹಿತಿ ಯಾರಿಗಾದರೂ ಇಷ್ಟ ಆಗಿತ್ತು ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಹೇಳ್ತಾ thank you for watching.